Good evening friends. ನಮಗೆ ಇಂಗ್ಲೀಷ್ ಶಬ್ದಗಳು ಬೇಕು, ಹಾಗೆ ಅವುಗಳ ಅರ್ಥಗಳು ಕನ್ನಡದಲ್ಲಿ ಗೊತ್ತಿರಬೇಕು. ಗೊತ್ತಿದ್ದರೆ ನಮ್ಮ ಬದುಕು ಸುಂದರವಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 831 ಸಿಗ್ತದೆ. ಲೇಬರ್ ಅಂದರೆ ಪರಿಶ್ರಮ ಅಥವಾ ಕೆಲಸ ಅಂತ ಆಗುತ್ತೆ. ಸ್ಪೆಲ್ಲಿಂಗು LABOUR ಆಗುತ್ತೆ. ನಂತರ 8317 work. Work ಅಂದರೆ ಅರ್ಥ ಕನ್ನಡದಲ್ಲಿ ಪರಿಶ್ರಮ ಅಥವಾ ಕೆಲಸ ಅಂತ ಆಗುತ್ತೆ. WORK spelling ಆಗುತ್ತೆ. 8318 toil ಅಂದರೆ ಕೂಡ ಪರಿಶ್ರಮ ಅಥವಾ ಕೆಲಸ ಅಂತ ಆಗುತ್ತೆ. ಟಾಯ್ಲ್ ಸ್ಪೆಲ್ಲಿಂಗ್ ನೋಡಿ, TOIL ಆಗುತ್ತೆ. ನಂತರ 8319 latent. Latent ಅಂದರೆ ಕನ್ನಡದಲ್ಲಿ ಗುಪ್ತವಾದ ಅಥವಾ ಸುಪ್ತ ಅಂತ ಆಗುತ್ತೆ. LATENT spelling ಆಗುತ್ತೆ. ನಂತರ 8320 hidden ಅಂದರೆ ಗುಪ್ತವಾದ ಅಥವಾ ಸೂಕ್ತ ಅಂತ ಆಗುತ್ತೆ. ಸ್ಪೆಲ್ಲಿಂಗು HIDDEN ಅಥವಾ HIDDE ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.